ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 105ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ನಿನ್ನ ನೋಡಬೇಕು ಅನಿಸುತ್ತಲ್ಲ ಬಂಗಾರಿ, ಪ್ರೀತಿಯ ಮಳೆಯನ್ನೇ ಸುರಿಸುತ್ತಾ ಹೇಳಿದ ನಟರಾಜ್. ನನಗೂ ಕೂಡ ನಿಮ್ಮನ್ನು ನೋಡಬೇಕು ಅನಿಸ್ತಿದೆ, ನೇಹ ಹೇಳಿಕೊಂಡಳು. ಹಾಗಾದರೆ ಬಂದುಬಿಡು, ಆಹ್ವಾನ ನೀಡಿದ್ದ ಪ್ರಿಯತಮ. ಎಲ್ಲಿಗೆ, ಯಾವಾಗ, ಹೇಗೆ ಬರೋದು? ಆತುರಾತುರವಾಗಿ ಕೇಳಿದಳು ನೇಹ. ಸ್ವಲ್ಪ ದಿನ ಕಳೀಲಿ, ಆಮೇಲೆ ನಾನೇ ಹೇಳ್ತೀನಿ. ನನಗಂತೂ ನೀನು ಬಿಟ್ಟಿರೋದು ತುಂಬ ಕಷ್ಟ. ಯಾವಾಗ ನೀನು ನೋಡ್ತೀನೋ, ಯಾವಾಗ ನಿನ್ನ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ತೀನೋ ಅನ್ಸ್ಬಿಟ್ಟಿದೆ. ನಟರಾಜನ ಸಂದೇಶ ಬಂದಾಗ ನೇಹ ಕನಸಿನ ಲೋಕದಲ್ಲಿ ತೇಲಿ ಹೋದಳು. ಆ ಲೋಕದಲ್ಲಿ ನಟರಾಜನೇ ಮಹಾರಾಜ, ನೇಹಾಳೇ ಮಹಾರಾಣಿ. ಅವನ ಜೊತೆ ಮಾತನಾಡುತ್ತಾ ಇದ್ದವಳಿಗೆ ಅವನ ಹೆಂಡತಿಯ ನೆನಪು ಬರಲಿಲ್ಲ. ಹಾಗೆಯೇ ತಾನೂ ಸಹ ಈಗ ಮದುವೆಯಾದವಳು ಎಂಬುದು ಕೂಡ ನೆನಪಿಗೆ ಬರಲಿಲ್ಲ. ಅವನ ಬಣ್ಣ ಬಣ್ಣದ ಮಾತುಗಳಲ್ಲಿ ಕಳೆದೇ ಹೋದಳು. ದಿನಗಳು ಉರುಳುತ್ತಿದ್ದವು. ನೇಹ ಇತ್ತೀಚೆಗೆ ಎಲ್ಲರ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಾ ನಗುನಗುತ್ತಾ ಇರುವುದನ್ನು ಕಂಡು ಎಲ್ಲರೂ ನೆಮ್ಮದಿಯಿಂದಿದ್ದರು. ನೇಹ, ಈಗ ನಿನ್ನ ಮತ್ತು ಸುಹಾಸನ್ ಮಧ್ಯೆ ಎಲ್ಲ ಸರಿ ಹೋಗಿದೆ ಅಲ್ವಾ? ವಾರುಣಿ ಆತಂಕದಿಂದಲೇ ನೇಹಾಳನ್ನು ಕೇಳಿದಳು. ಹೂನಮ್ಮ, ಎಲ್ಲ ಸರಿ ಹೋಗಿದೆ, ನೀನೇನು ಯೋಚನೆ ಮಾಡಬೇಡ, ಭರವಸೆ ತುಂಬಿ ಮಾತನಾಡಿದಳು ನೇಹ. ಏನೋಮ್ಮ, ಮದುವೆ ಆದಮೇಲೆ ಒಂದಿನವಾದರೂ ಗಂಡ ಹೆಂಡತಿ ನಗ್ನಗ್ತಾ ಮಾತಾಡ್ತಾ ಇದ್ದಿದ್ದನ್ನು ನಾನು ನೋಡಿಲ್ಲ. ಅವನ ಮುಖ ಉತ್ತರಕ್ಕಿದ್ರೆ ನಿನ್ನ ಮುಖ ದಕ್ಷಿಣಕ್ಕಿರ್ತಿತ್ತು. ಈಗಂತೂ ಇಬ್ಬರು ನೂರಾರು ಮೈಲಿ ದೂರ ಇದ್ದೀರಾ, ಆದರೂ ಇಬ್ಬರ ಮಧ್ಯೆ ಎಲ್ಲ ಸರಿ ಇದೆ ಅಂತ ಹೇಳ್ತಾ ಇದೀಯ, ತನ್ನ ಅನುಮಾನ ಹೊರ ಹಾಕಿದಳು ವಾರುಣಿ. ಅಯ್ಯೋ, ಹಾಗೆಲ್ಲ ಏನೂ ಇಲ್ಲಮ್ಮ, ನೀನು ಯೋಚನೆ ಮಾಡಬೇಡ. ಅದು ಆತುರಾತುರವಾಗಿ ಮದುವೆ ಆಯ್ತಲ್ಲ, ಆ ಸಿಟ್ಟಿಗೆ ಹಾಗಂದಿದ್ದೀನಿ ಅಷ್ಟೇ. ನಾವಿಬ್ಬರು ಮೊದಲು ಹೇಗಿದ್ವೋ ಈಗಲೂ ಹಾಗೇ ಇದ್ದೇವೆ. ಅಂದರೆ ಮದುವೆಗೆ ಮುಂಚೆ ಹೇಗೆ ಸ್ನೇಹದಿಂದ ಇದ್ವೋ ಈಗಲೂ ಹಾಗೇ ಇದ್ದೇವೆ ಅಂತ ಎಂದರು. ವಾರುಣಿಯಲ್ಲ ಕಣ್ಣಲ್ಲಿದ್ದ ಅನುಮಾನ ಕಡಿಮೆಯಾಗಿರಲಿಲ್ಲ. ಈಗೇನು ನಿನ್ನೆದುರಿಗೇನೆ ಸುಹಾಸಂಗೆ ಫೋನ್ ಮಾಡಿ ಮಾತಾಡ್ಲಾ? ಆವಾಗಲಾದರೂ ನಿನಗೆ ನಂಬಿಕೆ ಬರುತ್ತ್ಯಾ ಎಂದು ಹೇಳುತ್ತಾ ಸುಹಾಸ್ನ ನಂಬರಿಗೆ ಕರೆ ಹಚ್ಚಿದಳು. ಸ್ಪೀಕರ್ ಫೋನ್ ಆನ್ ಮಾಡಿಯೇ ಇಟ್ಟಳು. ಹಲೋ ಸುಹಾಸ್. ಸುಹಾಸ್ ಫೋನ್ ಎತ್ತಿದೊಡನೆ ದನಿಯಲ್ಲಿ ಜೇನು ತುಂಬಿ ಹೇಳಿದಳು ನೇಹ. ಅವಳ ದನಿಯಲ್ಲಿನ ನವಿಲುತನ ಕಂಡು ಸುಹಾಸನಿಗೆ ಒಮ್ಮೆ ಮೈಯಲ್ಲಿ ವಿದ್ಯುತ್ ಪ್ರವಹಿಸಿದಂತೆ ಆಯಿತು. ಕಣ್ಣುಜ್ಜಿಕೊಂಡು ಫೋನ್ ಪರದೆಯನ್ನು ಮತ್ತೊಮ್ಮೆ ದಿಟ್ಟಿಸಿದ. ಅದು ನೇಹಾಳ ಹೆಸರನ್ನೇ ತೋರಿಸುತ್ತಿತ್ತು. ಹಲೋ, ಇದು ನೇಹ ತಾನೇ? ಕೇಳಿದ ಸುಹಾಸ್. ಅಯ್ಯೋ ಕತ್ತೆ, ನಾನೇ ಕಣೋ ನೇಹ. ದೆಹಲಿಗೆ ಹೋದ್ಮೇಲೆ ನನ್ನ ವಾಯ್ಸ್ ಕೂಡ ಮರ್ತುಬಿಟ್ಯಾ? ಸಲುಗೆಯಿಂದ ದಬಾಯಿಸಿದಳು. ಮರ್ತಿಲ್ಲ ಮಾರಾಯ್ತಿ, ಆದರೆ ನೀನೇ ಹೌದೋ ಅಲ್ವೋ ಅಂತ ಒಂಚೂರು ಡೌಟ್ ಆಯಿತು. ಅವನು ಮೊದಲಿನ ಸಲಿಗೆಯಿಂದಲೇ ಮಾತನಾಡಿದ. ರಾಷ್ಟ್ರ ರಾಜಧಾನಿ ಚಲವೇರನ್ ಕಂಡು ನನ್ನನ್ನು ಮರ್ತು ಬಿಟ್ಟಿಯೇನೋ ಅಂದ್ಕೊಂಡೆ, ಛೇಡಿಸಿದಳು.
ರಾಜ್ಯ ಅಲ್ಲ ಮಾರಾಯ್ತಿ, ದೇಶ ಬಿಟ್ಟು ಹೋದರೂ ನಿನ್ನನ್ನು ಮರೆಯೋದಕ್ಕಾಗುತ್ತೇನೆ ಅಂತ ಉಡುಗೊರೆ ಕೊಟ್ಟಿದ್ಯಾ ಸುಹಾಸ ಹೇಳ್ದ. ಅದೆಲ್ಲ ಇರಲಿ, ನೀನಲ್ಲಿ ಹೇಗಿದೆಯಾ? ಚಳಿ ಜಾಸ್ತಿನಾ? ಲೋಕಾಭಿರಾಮದ ಮಾತು ಆಡಲು ತೊಡಗಿದಳು. ಗಂಡ ಹೆಂಡತಿ ಮಾತನಾಡುವಾಗ ನಡುವೆ ತಾನಿರುವುದು ಏಕೆ ಎಂದು ಭಾವಿಸಿ ವಾರುಣಿ ಅಲ್ಲಿಂದ ಹೊರ ನಡೆದಳು. ವಾರುಣಿ ಅಲ್ಲಿಂದ ಹೊರಟೊಡನೆ, ಸರಿ, ಸುಮ್ಮನೆ ಫೋನ್ ಮಾಡಿದೆ ಅಷ್ಟೇ, ಫೋನ್ ಇಡ್ತೀನಿ ಎಂದಳು ಅವನ ಮುಂದಿನ ಯಾವ ಮಾತನ್ನೂ ಕೇಳದೆ. ಸುಹಾಸ ಸಣ್ಣನೆ ನಿಟ್ಟುಸಿರು ಬಿಟ್ಟ. ಅದ್ಯಾಕೆ ಫೋನ್ ಮಾಡಿದ್ಲು, ಅದ್ಯಾಕೆ ಫೋನ್ ಕಟ್ ಮಾಡಿದ್ಲು, ಒಂದೂ ಅರ್ಥ ಆಗಲ್ಲ. ಈ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟಪ್ಪ ಎಂದು ತನ್ನಲ್ಲೇ ತಾನು ಮಾತನಾಡಿಕೊಳ್ಳುತ್ತಾ ಕೆಲಸ ಮುಂದುವರಿಸಿದ ಸುಹಾಸ್. ನೇಹಾಳ ದಿಢೀರ್ ಬದಲಾವಣೆ ಮಂಜಣ್ಣನಿಗೇಕೋ ಅನುಮಾನವನ್ನೇ ಹೆಚ್ಚಾಗಿ ಹುಟ್ಟುಹಾಕಿತ್ತು. ನೇಹಾಳ ಅರಿವಿಗೆ ಬಾರದಂತೆ 2-3 ದಿನ ಕಾಲೇಜಿಗೆ ಅವಳನ್ನು ಹಿಂಬಾಲಿಸಿಯೇ ನಡೆದಿದ್ದ. ಕಾಲೇಜು ಮುಗಿಯುವವರೆಗೂ ಕಾಲೇಜಿನ ಎದುರಿನ ಒಂದು ಅಂಗಡಿಯಲ್ಲಿ ಕುಳಿತು ಅವಳ ಕಣ್ಣಿಗೆ ಬೀಳದಂತೆ ಕಾವಲು ಕಾಯುತ್ತಿದ್ದ. ನೇಹಾಳ ನಡವಳಿಕೆಯಲ್ಲಿ ಯಾವುದೇ ಅನುಮಾನಾಸ್ಪದ ಬದಲಾವಣೆ ಕಂಡಿರಲಿಲ್ಲ. ನೇಹಾ ಮಾಮೂಲಿನಂತೆಯೇ ಕಾಲೇಜಿಗೆ ಹೋಗುತ್ತಿದ್ದಳು. ಕಾಲೇಜಿನಲ್ಲಿ ಎಲ್ಲ ಕ್ಲಾಸ್ಗಳನ್ನು ಅಟೆಂಡ್ ಮಾಡುತ್ತಿದ್ದಳು. ಸಂಜೆ ಕಾಲೇಜು ಬಿಟ್ಟೊಡನೆ ಸೀದಾ ಮನೆಗೆ ಬರುತ್ತಿದ್ದಳು. ತನ್ನ ಖಾಸಾ ಸ್ನೇಹಿತೆಯರನ್ನು ಬಿಟ್ಟರೆ ಬೇರೆ ಯಾರ ಜೊತೆಗೂ ಮಾತು ಕೂಡ ಆಡುತ್ತಿರಲಿಲ್ಲ. ಛೆ, ನನ್ನ ಕೂಸಿನ ಮೇಲೆ ನಾನೇ ಸುಮ್ಮನೆ ಅನುಮಾನ ಪಟ್ಬಿಟ್ಟೆ. ನೇಹಾ ಬದಲಾಗಿದ್ದಾಳೆ. ಆ ನಟರಾಜನ ಹುಚ್ಚು ಬಿಟ್ಟು ಹೋಗಿರಬೇಕು, ಅಥವಾ ಅವನೇನು ಸಿಗೋದಿಲ್ಲ ಅನ್ನೋ ಸತ್ಯನ ಒಪ್ಕೊಂಡಿರಬೇಕು. ಒಟ್ಟಿನಲ್ಲಿ ಅಂತೂ ನಮ್ಮ ಹುಡುಗಿ ನಮ್ಮ ಕೈ ಜಾರು ಹೋಗಲಿಲ್ಲ, ದೇವರ ದಯ. ಸುಹಾಸ ಬಂದಮೇಲೆ ಅವನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡಿರ್ಬೋದು. ಈ ವಿಷಯ ಸುಹಾಸಂಗೆ ತಿಳಿದ್ರೆ ಅವನು ಒಂದಷ್ಟು ಹೊತ್ತು ನೆಮ್ಮದಿಯಿಂದ ಇರ್ತಾನೆ. ಮಗಳ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಮಂಜಣ್ಣನಿಗೆ ತನ್ನ ಮೇಲೆ ತನಗೆ ಬೇಸರವಾಯಿತು. ಆದರೂ ತಂದೆಯಾಗಿ ಇದು ನನ್ನ ಕರ್ತವ್ಯವಾಗಿತ್ತು ಎಂದು ತನಗೆ ತಾನೇ ಸಮಾಧಾನ ಪಟ್ಟುಕೊಂಡ. ಛೋಟಿ, ಲೈಫ್ is beautiful. ನಿನ್ನನ್ನು ಪ್ರೀತಿಸೋರು, ನೀನು ಪ್ರೀತಿಸೋರು ನಿನ್ನ ಜೊತೆಗಿದ್ದಾಗ ನೀನು ಎಲ್ಲಿರಬೇಕು, ಯಾವ ದೇಶದಲ್ಲಿರಬೇಕು ಅದೆಲ್ಲ ಮ್ಯಾಟ್ರ್ ಆಗೋದೇ ಇಲ್ಲ ಕಣೆ. ನೀನು ಸ್ಟೀವ್ನ ಪ್ರೀತಿಸ್ತಾ ಇರೋದೇ ನಿಜ ಆದರೆ ಯಾವ ದೇಶದಲ್ಲಿರಬೇಕು ಅನ್ನೋ ಪ್ರಶ್ನೆ ಹುಟ್ಟಲೇಬಾರ್ದು. ಪ್ರೀತಿಲಿ ನಂಬಿಕೆ ಇರಬೇಕು. ಯಾವುದೇ ವ್ಯಕ್ತಿನ ಕಣ್ಣು ಮುಚ್ಚಿ ನಂಬಬಲ್ಲೆ ಅಂತ ನಿನಗೆ ಅನಿಸುತ್ತೋ ಅವನೇ ನಿನ್ನ ಪ್ರೀತಿ, ಅವನೇ ನಿನ್ನ ಬದುಕು, ಮತ್ತು ಅವನು ನಿನ್ನ ಜೊತೆಗಿರೋ ಜಾಗನೇ ಸ್ವರ್ಗ. ಇದೇನಿದು ಇಷ್ಟೊಂದು ಎಮೋಷ್ನಲ್ ಆಗಿ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡ. ಇದು ನನ್ನ ಅನುಭವ ಛೋಟಿ. ಕೇಳೋದಕ್ಕೆ ಒಂಥರ ಕತೆ ಕಾದಂಬರಿಲಿ ಬರೋ ಮಾತುಗಳು ಅನ್ನಿಸ್ಬೋದು, ಆದರೆ ಇದೇ ಸತ್ಯ. Love is God. ನಿನ್ನ ಪ್ರೀತಿ ನಿಜವಾಗಿದ್ದೇ ಆದರೆ ನಿಸ್ವಾರ್ಥವಾಗಿ ಪ್ರೀತಿಸು. ನಿನ್ನದು ನನ್ನದು ಅನ್ನೋ ಭೇದ ಇಲ್ಲದೆ ಪ್ರೀತಿಸು. ಪ್ರೀತಿ ಅನ್ನೋದು ತುಂಬ ಸುಂದರವಾದ ಅನುಭವ. ಅದಕ್ಕೆ ಯಾವುದೇ ಚೌಕಟ್ಟು ಹಾಕಬೇಡ. ಸುದೀರ್ಘವಾದ ಮೆಸೇಜ್ ಅಕ್ಕನಿಂದ ಬಂದದ್ದು ಪದೇ ಪದೇ ಓದಿದಳು. ಆದ್ಯಾಳ ಮನದ ತಳಮಳವನ್ನು ಸೂಕ್ಷ್ಮವಾಗಿ ಅದಿತಿಯ ಮುಂದೆ ಹರಹಿದ್ದರು ಶ್ರೀಕಾಂತ್. ಅದಿತಿ ತನಗೆ ತಿಳಿದ ಹಾಗೆ ತಂಗಿಗೆ ಪ್ರೀತಿಯ ವ್ಯಾಖ್ಯಾನ ನೀಡಿದ್ದಳು.
I love you Steve. ಪುಟ್ಟ ಮೆಸೇಜ್ ಸ್ಟೀವ್ನ ಇನ್ಬಾಕ್ಸ್ ಸೇರಿತ್ತು. ಇದೇನಿದು ಇದ್ದಕ್ಕಿದ್ದ ಹಾಗೆ? ಅಲ್ಲಿಂದ ಪ್ರತಿಪ್ರಶ್ನೆ. ಹಾಗೆ ಸುಮ್ಮನೆ, ವರ್ತಮಾನದಲ್ಲೇ ಬದುಕೋ ಆಸೆ, ಭವಿಷ್ಯಕ್ಕೆ ಹೆದರಿ ಈಗಿನ ಪ್ರೀತಿಗೆ ಮೋಸ ಮಾಡೋದು ಬೇಡ ಅಂತ. ಆದ್ಯಾಳ ಉತ್ತರಕ್ಕೆ ಮುಗುಳುನಗೆ ಹರಡಿತ್ತು. ನೀನು ಹೇಳಿದ್ದು ಸರಿಯಾಗೇ ಇದೆ. ಅವಳಪ್ಪ ಒಂದು ವಾರ ಪೂರ್ತಿ ಅವಳನ್ನು ಹಿಂಬಾಲಿಸ್ಕೊಂಡು ಬರ್ತಾನೇ ಇದ್ದರು. ಆ ನಿನ್ನ ಹುಡುಗಿ ಪೆದ್ದು, ಅದು ಗೊತ್ತಾಗಲೇ ಇಲ್ಲ. ಅದಕ್ಕೆ ಅವರಪ್ಪ ಬರ್ತಾ ಇದ್ದಿದ್ದು ಗೊತ್ತಾಗಿಲ್ಲ, ನಾನು ಹಿಂಬಾಲಿಸ್ತಾ ಇದ್ದಿದ್ದು ಕೂಡ ಗೊತ್ತಾಗಿಲ್ಲ. ಈಗ ಒಂದೆರಡು ದಿನದಿಂದ ಅವಳನ್ನು ಯಾರೂ ಹಿಂಬಾಲಿಸ್ತಾ ಇಲ್ಲ. ನಟರಾಜನ ಚೇಲ ಹೇಳಿದಾಗ ನಟರಾಜ್ ತುಟಿ ಕೊಂಕಿಸಿ ನಕ್ಕ. ಸರಿ, ಹಾಗಾದರೆ ಇನ್ನು ತಡ ಮಾಡೋ ಹಾಗಿಲ್ಲ. ನನ್ನ ಗಿಣಿಮರಿನ ಇಲ್ಲಿ ಕರೆಸ್ಕೊಳ್ಳೋ ಸಮಯ ಬಂದಾಗಿದೆ ಎಂದವ ಮುಖ ಇಳಿಸಿಕೊಂಡು, ಏನಾದ್ರೇನು ಆ ಹಣ್ಣನ್ನು ನಾನು ರುಚಿ ನೋಡೋ ಹಾಗಿಲ್ವೇ ಎಂದು ಹಳಹಳಿಸಿದ. ನೇಹಾ, ನಾಳೆ ಕಾಲೇಜಿಗೆ ಬಂದಮೇಲೆ ಸೀದಾ ಲೈಬ್ರರಿಗೆ ಹೋಗು. ಅಲ್ಲಿ ನಿಮ್ಮ ಬ್ಯಾಗೆಲ್ಲ ಇಡ್ತೀರಲ್ಲ, ಆ ಶೆಲ್ಫ್ನಲ್ಲಿ ತಿಳಿ ಹಳದಿ ಬಣ್ಣದ ಕವರ್ ಇರುತ್ತೆ, ಅದನ್ನು ತಗೋ. ಮುಂದೆ ಏನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಹೀಗೊಂದು ಮೆಸೇಜ್ ನೇಹಾಳ ವಾಟ್ಸಪ್ಗೆ ಬಂದಿತ್ತು. ಮಾರನೇ ದಿನವೇ ತನ್ನ ಪ್ರಿಯಕರನನ್ನು ಸೇರುವ ದಿನ ಎಂದು ತಿಳಿದ ನೇಹಾ ಖುಷಿಯಿಂದ ಉಬ್ಬಿದಳು. ಈ ಬಾರಿ ಹೋದ ಸರಿ ಆದ ತಪ್ಪಿನ ಹಾಗಾಗಬಾರ್ದು. ಈ ಚಾನ್ಸ್ ಕಳ್ಕೊಂಡ್ರೆ ನಾನು ಮತ್ತೆ ನಟರಾಜನ್ ನೋಡೋದು ಕನಸೇ ಸರಿ. ಹೋದ ಸರಿ ಹಾಗೆ ಏನೂ ಗಡಿಬಿಡಿ ಮಾಡಬಾರ್ದು ಎಂದವಳಲ್ಲಿ ಮನೆ ಬಿಟ್ಟು ಹೋಗುತ್ತಿರುವ ಯಾವ ಆತಂಕವೂ ಇಲ್ಲ. ಈಗ ಹೋಗದೇ ಇದ್ದರೆ ಮತ್ತೆಂದೂ ಈ ಬಂಧನದಿಂದ ಕಳಚಿಕೊಳ್ಳಲಾರೆ ಎಂದು ಯೋಚಿಸಿ ನಿಶ್ಚಿಂತೆಯಿಂದ ಮಲಗಿದಳು ನೇಹ. ನಿನ್ನ ಹತ್ತಿರ ಇರೋ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಲೈಬ್ರರಿಲೇ ಪುಸ್ತಕಗಳ ಮಧ್ಯೆ ಇಟ್ಬಿಡು. ಅದಕ್ಕೂ ಮೊದಲು ಈ ಮೊಬೈಲ್ ಫ್ಯಾಕ್ಟ್ರಿ ರೀಸೆಟ್ ಮಾಡಿ ಎಲ್ಲ ಕಾಂಟ್ಯಾಕ್ಟ್ಸು, ಮೆಸೇಜು ಎಲ್ಲ ಅಳಿಸಿ ಹಾಕ್ಬಿಡು. ಆ ಕವರ್ನಲ್ಲಿರೋ ಮೊಬೈಲ್ ತೊಗೊಂಡು ಆನ್ ಮಾಡು. ಹಾಗೆ ಈ ಲೆಟರ್ ಹರಿದು ಸಣ್ಣ ಸಣ್ಣ ಚೂರು ಮಾಡಿ ಫ್ಲಶ್ ಮಾಡಿಬಿಡು. ನೇಹ ತೆಗೆದುಕೊಂಡ ಕವರ್ ಒಳಗೆ ಇದ್ದ ಕವರ್ನಲ್ಲಿ ಇದ್ದ ಲೆಟರ್ ಓದಿ ಅದರಂತೆ ಮಾಡಿದಳು ನೇಹ. ಹೊಸ ಮೊಬೈಲ್ ಆನ್ ಆದ ಕೂಡಲೇ ನಟರಾಜನ ಮೆಸೇಜ್ ಅದರಲ್ಲಿ ಅವಳಿಗಾಗಿ ಕಾಯುತ್ತಿತ್ತು. ಚಿನ್ನ, ನಿನ್ನ ಕಾಲೇಜ್ ಬ್ಯಾಗ್ ಕೂಡ ಅಲ್ಲೇ ಬಿಟ್ಬಿಡು. ಬಸ್ ಸ್ಟಾಪಿಗೆ ಬಂದು ಸೀದಾ ಬಸ್ ನಂಬರ್ 45 ಹತ್ತು. ನಿನ್ನ ಕಾಲೇಜ್ನಿಂದ 3 ಸ್ಟಾಪ್ ಆದಮೇಲೆ ಇಳಿದುಬಿಡು. ನೇಹಾಳಿಗೆ ಅದೆಲ್ಲ ಇನ್ಸ್ಟ್ರಕ್ಷನ್ಸ್ ಓದಿ ಥ್ರಿಲ್ ಎನಿಸುತ್ತಿತ್ತು. ಏನೋ ದೊಡ್ಡ ಸಾಹಸ ಮಾಡುತ್ತಿರುವಂತೆ ಭಾಸವಾಗಿತ್ತು. ನಟರಾಜ್ ನನ್ನನ್ನು ಎಷ್ಟೊಂದು ಪ್ರೀತಿಸ್ತಾರೆ, ನಾನು ಅವರನ್ನು ಮೀಟ್ ಮಾಡೋದು ಯಾರಿಗೂ ತಿಳಿಬಾರ್ದು ಅಂತ ಎಷ್ಟೆಲ್ಲ ಮುನ್ನೆಚ್ಚರಿಕೆ ವಹಿಸ್ತಾ ಇದ್ದಾರೆ. ಖುಷಿಯಿಂದ ಬೀಗಿದಳು. ನಟರಾಜ್ ಹೇಳಿದಂತೆ ಅದೇ ಬಸ್ ಹತ್ತಿ ಅವನು ಹೇಳಿದಂತೆಯೇ ಮೂರನೇ ನಿಲ್ದಾಣದಲ್ಲಿ ಇಳಿದಳು. ಅವಳು ಇಳಿದ ತಕ್ಷಣ ಅವಳನ್ನು ಹಿಂಬಾಲಿಸಿ ಬಂದ ನಟರಾಜನ ಸಹಚರನೊಬ್ಬನಿಂದ ನಟರಾಜನ್ಗೆ ವಿಷಯ ತಲುಪಿತು. ಚಿನ್ನ, ಆ ಬಸ್ ಸ್ಟಾಪಲ್ಲಿ ಒಂದು ಪುಟ್ಟ ನೀಲಿ ಬ್ಯಾಗಿದೆ ನೋಡು, ಅದರಲ್ಲಿ ನಿಂಗೋಸ್ಕರ ಒಂದು ಡ್ರೆಸ್ ಇದೆ. ಪಕ್ಕದಲ್ಲಿರೋ ಸಾರ್ವಜನಿಕ ಶೌಚಾಲಯದಲ್ಲಿ ಡ್ರೆಸ್ ಬದಲಾಯಿಸಿ ಬಸ್ ನಂಬರ್ 55 ಹತ್ತಿ ಬಂದುಬಿಡು. ಅಲ್ಲಿಂದ ಸೀದಾ ಮೇನ್ಸ್ ಬಸ್ ಸ್ಟ್ಯಾಂಡಿಗೆ ಬಂದು ಸಿಟಿ ಕಡೆಗೆ ಬರೋ ಬಸ್ ಹತ್ಕೋ. ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ, ನೆನ್ಪಿಟ್ಕೋ. ಮಧ್ಯ ಬಸ್ನಲ್ಲಿ ಯಾರ ಬಳಿನೂ ಮಾತಾಡಬೇಡ.
45ನೇ ಬಸ್ ನಂಬರ್ ಬಸ್ ಇಳಿದ ತಕ್ಷಣ ನೇಹಾಳ ಮೊಬೈಲ್ಗೆ ಈ ಮೆಸೇಜ್ ಬಂದು ಬಿದ್ದಿತ್ತು. ಒಬ್ಬ ಹುಡುಗನ ಜೊತೆ ಓಡ್ ಹೋಗೋದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡಬೇಕಾ ಎಂದುಕೊಂಡವಳಿಗೆ ಚೆಲುವಿನ ಚಿತ್ತಾರ ಸಿನಿಮಾ ನೆನಪಾಗಿತ್ತು. ಓ, ಚೆಲುವಿನ ಚಿತ್ತಾರ ಪಿಕ್ಚರಲ್ಲಿ ಡ್ರೆಸ್ ಬದಲಾಯಿಸಿದ ಅಂಗಡಿಲಿ CCTVಯಿಂದನೇ ಅಮೂಲ್ಯ ಸಿಕ್ಕಾಕ್ಕೊಂಡಿರ್ತಾಳೆ. ನಮ್ಮೋರು ತುಂಬ ಬುದ್ಧಿವಂತರು, ಅದಕ್ಕೆ ನನಗೆ ಸಾರ್ವಜನಿಕ ಶೌಚಾಲಯ ಉಪಯೋಗಿಸೋಕೆ ಹೇಳಿರೋದು. ಅದಕ್ಕೋಸ್ಕರನೇ ಅವ್ರು ನನ್ನ ಜೊತೇಲಿ ಬಂದಿಲ್ಲ ಅನಿಸುತ್ತೆ. ತನ್ನ ಪ್ರಿಯಕರನ ಬುದ್ಧಿವಂತಿಕೆ ಮೆಚ್ಚಿಕೊಳ್ಳುತ್ತಾ ಅವನು ಹೇಳಿದಂತೆಯೇ ಮಾಡಿದಳು. ನಟರಾಜ ಕಳಿಸಿಕೊಟ್ಟ ಬುರ್ಕಾದೊಳಗಿನ ಹೆಂಗಸು ನೇಹಾ ಎಂಬುದು ಯಾರೂ ಪತ್ತೆ ಹಚ್ಚಲು ಸಾಧ್ಯವಾಗುವಂತಿರಲಿಲ್ಲ. ಮಚ್ಚ, ನೀನು ಹೇಳಿದ ಹಾಗೆ ಬುರ್ಕಾ ಹಾಕ್ಕೊಂಡು 55ನೇ ನಂಬರ್ ಬಸ್ ಹತ್ತಿದಾಳೆ ನಿನ್ನ ಹುಡುಗಿ. ಇನ್ನು ಮುಂದೆ ಅವಳು ನಿನ್ನ ಜವಾಬ್ದಾರಿ. ತನ್ನ ಸಹಚರನಿಂದ ಬಂದ ಮೆಸೇಜ್ ಓದಿದ ನಟರಾಜ್ ಮುಂದಿನ ನಿಲ್ದಾಣದಲ್ಲಿ ಬಸ್ ನಂಬರ್ 55 ಏರಿ ನೇಹಾಳ ಹಿಂದಿನ ಸೀಟಿನಲ್ಲಿಯೇ ಅವಳಿಗೆ ತಿಳಿಯದಂತೆ ಕುಳಿತುಕೊಂಡ. ಸಿಟಿಯ ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದ ನೇಹಾ ಅತ್ತಿತ್ತ ನೋಡುತ್ತಾ ತನ್ನ ಬುರ್ಕಾದ ಮುಸುಕು ತೆಗೆದಳು. ಒಂದೆರಡು ನಿಮಿಷ ಆಚೆ ಈಚೆ ನೋಡಿದರೂ ನಟರಾಜ್ ಕಾಣಿಸಲಿಲ್ಲ. ನೇಹಾಳ ಎದೆ ಆತಂಕದಿಂದ ಧವಗುಟ್ಟಿತು. ಮುಸುಕು ತೆಗಿಬೇಡ ನೇಹಾ, ಬೇಗ ಮುಖ ಮುಚ್ಕೋ ಎನ್ನುತ್ತಾ ಅವಳ ಹೆಗಲು ಬೆಳೆಸಿದ ನಟರಾಜ್. ಅಬ್ಬಾ, ನೀವಿಲ್ಲೇ ಇದ್ದೀರಾ, ನಾನು ಎಷ್ಟೊಂದು ಹೆದರಿದ್ದೆ, ನೇಹಾ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಹೇಳಿದಳು. ಹೆದರಿಕೆ ಯಾಕೆ ಚಿನ್ನ, ನಾನು ನಿನ್ನನ್ನು ಒಬ್ಬಂಟಿಯಾಗಿ ಬಿಡ್ತೀನ್ಯಾ? ನಾನು ನಿನ್ನ ಹಿಂದೆನೇ ಕೂತ್ಕೊಂಡಿದ್ದೆ, ಎಲ್ಲ ಕಡೆನೂ ನಿನ್ನ ಜೊತೆಯಲ್ಲೇ ಇದ್ದೆ. ಆದರೆ ಬೇರೆ ಯಾರಾದರೂ ನಮ್ಮಿಬ್ಬರನ್ನ ಒಟ್ಟಿಗೆ ನೋಡಿದ್ರೆ ಸುಮ್ಮನೆ ರಗಳೆ ಆಗುತ್ತೆ ಅಂತ ದೂರದಿಂದಲೇ ನಿನ್ನನ್ನು ಕಾಪಾಡ್ತಾ ಹಿಂಬಾಲಿಸ್ತಾ ಇದ್ದೆ ಎಂದಾಗ ತನ್ನ ಪ್ರಿಯತಮನ ಕಡೆ ಹೆಮ್ಮೆಯಿಂದ ನೋಡಿದಳು ನೇಹಾ. ಬಾ ನನ್ನ ಜೊತೆಗೆ, ಇಲ್ಲಿ ಜಾಸ್ತಿ ಹೊತ್ತು ನಾವು ನಿಲ್ಲೋ ಹಾಗಿಲ್ಲ, ಬೇರೆ ಕಡೆ ಹೋಗೋಣ ಎನ್ನುತ್ತಾ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟ. ಕಾರಿನಲ್ಲಿ ಕೂಡ ಅವಳ ಮುಸುಕು ತೆಗೆಯಲು ಬಿಡಲಿಲ್ಲ ನಟರಾಜ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.